ಹಲೋ, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಶಹನಾಜ್. ನಮ್ಮ ಮಧ್ಯೆ ಎರಡು ಥರ ಜನ ಇದ್ದಾರೆ. ಒಬ್ಬರಿಗೆ ಉಪ್ಪಿಟ್ಟಂದರೆ ಇಷ್ಟ, ಇನ್ನೊಬ್ಬರು ಉಪ್ಪಿಟ್ಟು ಹೆಸರನ್ನೇ ಬದಲಾಯಿಸಿ ಕಾಂಕ್ರೀಟ್ ಅಂತಾನೇ ಇಟ್ಟಿದ್ದಾರೆ. ಅಂಥವರಿಗೆ ನಾನಿವತ್ತು ತರಕಾರಿ avalakki uppittu ಮಾಡೋದನ್ನು ಹೇಳ್ಕೊಡ್ತೀನಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ, ಇನ್ಯಾವತ್ತು ಉಪ್ಪಿಟ್ಟು ಬೇಡ ಅನ್ನಲ್ಲ. ಮೊದಲಿಗೆ ಒಂದು ನೀರು ಸೋರೋ ಜಲ್ಲಡಿ ಅಥವಾ ಪಾತ್ರೆಗೆ ಒಂದು ದೊಡ್ಡ ಬೌಲ್ನಷ್ಟು avalakki ಹಾಕಿ, ಕೆಳಗೊಂದು ಪಾತ್ರೆ ಇಟ್ಟು avalakki ಮುಳುಗೋಷ್ಟು ನೀರನ್ನು ಹಾಕಿ. ಒಂದೆರಡು ನಿಮಿಷ avalakki ನ ತೊಳೆದು ನೀರು ಸೋರಿದ ಮೇಲೆ ಬೇರೆ ಪಾತ್ರೆ ತಗೊಂಡು ಉಳಿದಿರೋ ನೀರನ್ನು ಸೋರೋಕ್ಕೆ ಒಂದು ಹತ್ತು ನಿಮಿಷ ಆದರೂ ಬಿಡಬೇಕು. ನೀರು ಸೋರಿದ ಮೇಲೆ avalakki ಈ ರೀತಿ ಉದುರುದ್ರಾಗಿರೋದನ್ನು ನೀವು ನೋಡಬಹುದು. ನಂತರ ಒಲೆ ಮೇಲೆ ಒಂದು ದೊಡ್ಡ ಬಾಣಲಿ ಇಟ್ಟು ಅದು ಚೆನ್ನಾಗಿ ಬಿಸಿ ಆದಮೇಲೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಸಿಡಿಸಬೇಕು. ನಂತರ ಒಂದು ಚಿಕ್ಕ ಬೌಲ್ನಷ್ಟು ಕಡಲೆ ಬೀಜನ ಹಾಕ್ಕೊಳ್ಳಿ. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಮೂರು ಈರುಳ್ಳಿನ ಹಾಕಿ ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಹತ್ತರಿಂದ ಹನ್ನೆರಡು ಹಸಿ ಮೆಣಸಿನಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊಳ್ಳಿ. ಈಗ ಒಂದು ಬೌಲ್ ಹಸಿ ಬಟಾಣಿ, ಒಂದು ಬೌಲ್ ಬೀನ್ಸು, ಒಂದು ಬೌಲ್ ಕ್ಯಾರೆಟ್, ಒಂದು ಬೌಲ್ ಕ್ಯಾಪ್ಸಿಕಮ್, ಒಂದು ಬೌಲ್ ಬೇಬಿ ಕಾರ್ನ್ ಹಾಕಿ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಸೌಟ್ನಿಂದ ತಿರುಗಿಸ್ತಾ ಇರಬೇಕು. ನೀವು ತರಕಾರಿನ ಎಷ್ಟು ಚಿಕ್ಕದಾಗಿ ಹೆಚ್ಕೊಳ್ತೀರಾ ಅಷ್ಟೇ ಬೇಗ ಬೇಯ್ತದೆ. ತರಕಾರಿನ ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ ಐದು ನಿಮಿಷದವರೆಗೆ ಮುಚ್ಚಿ ಬೇಯೋಗ್ಬಿಡಿ. ಈಗ ಮುಚ್ಚಳ ತೆಗೆದು ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ ಆಲೂಗೆಡ್ಡೆನ ಸೇರಿಸ್ಕೊಳ್ಳಿ. ಆಲೂಗೆಡ್ಡೆ ಕಟ್ ಮಾಡಿದ್ಮೇಲೆ ಅದು ನೀರಿನಲ್ಲೇ ಬಿಡಬೇಕು, ಇಲ್ಲ ಅಂದರೆ ಆಲೂಗೆಡ್ಡೆ ಕಪ್ಪಾಗಿ ಹೋಗುತ್ತೆ.
ಇನ್ನೊಂದು ಸಾರಿ ಅದನ್ನು ತಿರುಗಿಸ್ಕೊಂಡು ಮುಚ್ಚಳನ ಮುಚ್ಚಿ ಮತ್ತೆ ಐದು ನಿಮಿಷ ಬೇಯೋಗ್ಬಿಡಿ. ತರಕಾರಿ ಎಲ್ಲ ಬೆಂದಾಗಿದೆ. ಈಗ ಇದಕ್ಕೆ ನಿಧಾನವಾಗಿ ಉದುರುದ್ರಾಗಿರೋ ಅವಲಕ್ಕಿನ ಸೇರಿಸ್ಕೊಳ್ಳಿ. ನೀವಿದಕ್ಕೆ ಮೀಡಿಯಮ್ ಅಥವಾ ಗಟ್ಟಿ ಅವಲಕ್ಕಿನೇ ಬಳಸಿ, ಯಾವುದೇ ಕಾರಣಕ್ಕೂ ಪೇಪರ್ ಅವಲಕ್ಕಿನ ಬಳಸಬೇಡಿ. ಪೇಪರ್ ಅವಲಕ್ಕಿನ ಬಳಸಿದ್ರೆ ನೀರಿನ ಹಾಕಿದ ತಕ್ಷಣ ಮುದ್ದೆ ಆಗಿ ಹೋಗ್ತದೆ. ಈ ರೀತಿ ಉದುರಾಗಿ ಉಪ್ಪಿಟ್ಟು ಮಾಡೋಕ್ಕಾಗಲ್ಲ. ಈಗ ತರಕಾರಿ ಜೊತೆಗೆ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ನಿಂಬೆ ರಸನೂ ಸೇರಿಸ್ಕೊಳ್ಳಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನೀಗ ಒಂದು ಬೌಲ್ನಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಆಪ್ಷನಲ್ ಅಷ್ಟೇ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಕಾಯಿ ತುರಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯದಾಗಿ ಒಂದು ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ನಮ್ಮ ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಾರಿ ಟೇಸ್ಟ್ ನೋಡಿದ್ರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನಿಸುತ್ತೆ. ಈ ವಿಡಿಯೋ ಕೊನೆ ತನಕ ನೋಡಿದವರಿಗೆಲ್ಲ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಫ್ಯೂಚರಲ್ಲಿ ಇದೇ ರೀತಿ ಬೇರೆ ರೆಸಿಪಿ ನೋಡಬೇಕು ಅಂದರೆ ಮತ್ತು ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.